ದೊಡ್ಡ ದೇವರ ಮಹೋತ್ಸವ ಸಡಗರ ಸಂಭ್ರಮ. ಕೋಲಾರ ತಾಲೂಕು ಸುಗಟೂರು ಹೋಬಳಿ ಜಂಗಮಗುರ್ಜಿಯಲ್ಲಿ ಶ್ರೀ ಗುರುಮೂರ್ತೇಶ್ವರ, ಶ್ರೀ ವೀರಕೆಂಪಮ್ಮ, ಶ್ರೀ ವೀರಮುದ್ದಮ್ಮ ದೇವರುಗಳ ಮೂರನೇ ವರ್ಷದ ದೊಡ್ಡ ದೇವರ ಮಹೋತ್ಸವ ವಿಜೃಂಭಣೆಯಿಂದ ನಡೆಯಿತು. ದೊಡ್ಡ ದೇವರ ಮಹೋತ್ಸವ ಆಚರಣೆ ಸಮಿತಿ ಅಧ್ಯಕ್ಷರಾದ ತಂಬಳ್ಳಿ ಗಿರೀಶ್ ಗೌಡ, ಕಾರ್ಯದರ್ಶಿ ಸೋಮಣ್ಣ, ಮುನಿಸ್ವಾಮಿ ಪ್ರಸಾದ್, ಸಂಜಯ್, ಶ್ರೀ ಸಿದ್ದಲಿಂಗಸ್ವಾಮಿ ಆಚಾರ್ಯ ನೇತೃತ್ವದಲ್ಲಿ ದೊಡ್ಡದೇವರ ಮಹೋತ್ಸವ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಕಂಬಿ ಬಂಧುಗಳು, ದ್ಯಾವರಕ್ಕೆ ಸಂಬಂಧಿಸಿದ ಕುಟುಂಬಗಳು ಮಾಲೂರು ತಾಲೂಕು, ಚಿಂತಾಮಣಿ, ಮುಳಬಾಗಿಲು, ಕೋಲಾರ, ಹೊಸಕೋಟೆ ತಾಲೂಕುಗಳಿಂದ ಭಾಗವಹಿಸಿದ್ರು.
ಹಾಂ, ಓಕೆ. ಹಂಗೇನೆ. ಅಣ್ಣ, ಒಂಚೂರು ಮಂಗಳಾರತಿ ಮಾಡ್ಕೊಳ್ತೀನಿ, ಮಂಗಳಾರತಿ.
ನಿಂತ್ಕೊಳ್ಳಿ. Thank you. ತಗೊಳ್ಳಿ ತಗೊಳ್ಳಿ, ಮಂಗಳಾರತಿ ತಗೊಳ್ಳಿ. ಆ ಕಡೆ ಬನ್ನಿ.
ಸರ್, ಸಿಕ್ಕಿದ್ರಾ ಸರ್? ನೀವು ಗಾಡಿಯಲ್ಲಿ ಬರ್ತೀರೇನೋ ಅಂತ ಫೋನ್ ಮಾಡಿದೆ. ನಾನಿಲ್ಲಿ ಗುರ್ಜ ಗುರ್ಜನಹಳ್ಳಿಯಲ್ಲಿದ್ದೀನಿ ಸರ್.
ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರಿ ಪ್ರೀತ್ಯರ್ಥಂ ಚೌಡೇಶ್ವರಿ ದೇವತಾ ಉದ್ದಿಶ್ಯ ಚೌಡೇಶ್ವರಿ ದೇವತಾ ಅನುಗ್ರಹ ಪ್ರಾಪ್ತ್ಯರ್ಥಂ ಮಮ ಗೃಹೇ ಧನಕನಕ ವಸ್ತುವಾಹನಾದಿ.
ಸಮಸ್ತ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರಿ ಪ್ರೀತ್ಯರ್ಥಂ ಚೌಡೇಶ್ವರಿ ದೇವತಾ ಚೌಡೇಶ್ವರಿ ದೇವತಾ ಅನುಗ್ರಹ ಪ್ರಾಪ್ತ್ಯರ್ಥಂ ಮಮ ಗೃಹೇ ಧನಕನಕ ವಸ್ತು.
ಪೇಪರ್ ಒಳಗಡೆ ತಗೊಂಬೇಣ, ದೇವ್ರ ಬ್ಯಾಕ್ ಗ್ರೌಂಡ್ ಅಂತ. ಅಣ್ಣ, ಒಂಚೂರು ಹಿಂದೆ.
ಐದು ವರ್ಷಗಳಿಗೊಮ್ಮೆ ಆಚರಿಸ್ಕೊಂತ ಬಂದಿದ್ದೀವಿ. ಅನಾದಿ ಕಾಲದಿಂದಲೂ ಇದು ಚಾಲ್ತಿಯಲ್ಲಿತ್ತು. ಕಾರಣಾಂತರಗಳಿಂದ ಮುನ್ನೂರು ವರ್ಷಗಳ ಹಿಂದೆ ನಿಂತೋದಂಥ ಈ ಜಾತ್ರೆಯನ್ನು ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಜಾತ್ರೆಯನ್ನು ಪ್ರಾರಂಭ ಮಾಡ್ಕೊಂಡು ಸುಗಮವಾಗಿ ನಡೆಸ್ಕೊಂತ ಬರ್ತಾಯಿದ್ದೀವಿ. ಇದನ್ನು ಮೈಲ್ಸಂದ್ರದ ಜವರಾಯಪ್ಪ ಅನ್ನೋರು ಈ ನಿಂತೋಗಿದ್ದ ಜಾತ್ರೆಯನ್ನು ಪ್ರಾರಂಭಿಸಿ ತಂಬಳ್ಳಿ ನಾಗರಾಜ್ ಅವರ ಪರಿಚಯ ಆಗಿ ಆ ಪಿ ಎಚ್ ನಾಗರಾಜ್ ಅವರು ಈ ದೇವಸ್ಥಾನದ ಮುಂದೆ ನಿಂತು ಈ ದೇವಸ್ಥಾನವನ್ನು ಕಟ್ಟು ಎಲ್ಲ ಭಕ್ತಾದಿಗಳಿಗೆ, ನಮ್ಮ ಕುಲಬಾಂಧವರಿಗೆ ಒಂದು ದೇವಸ್ಥಾನವನ್ನು ಮಾಡಿಕೊಟ್ಟಿದ್ದಾರೆ. ಎಲ್ಲ ಭಕ್ತಾದಿಗಳು ಸೇರಿ ಎಲ್ಲ ಹಣ ಸಂದಾಯ ಮಾಡಿ ಎಲ್ಲರೂ ಸೇರಿ ಒಟ್ಟಾಗಿ ಈ ಜಾತ್ರೆಯನ್ನು, ದೇವಸ್ಥಾನ ದೇವಾಲಯನ ನಿರ್ಮಾಣ ಮಾಡಿ ಈ ಜಾತ್ರಾ ಮಹೋತ್ಸವವನ್ನು ಆಚರಿಸ್ಕೊಂತ ಬಂದಿದ್ದೀವಿ.
ಸರ್, ಎಷ್ಟು ವರ್ಷ ಎಷ್ಟು ವರ್ಷಕ್ಕೆ ಒಂದ್ಸರಿ ಮಾಡ್ತೀರಿ ಜಾತ್ರೆ?
ನಾವು ಈಗ ಸ್ಟಾರ್ಟಿಂಗಲ್ಲೇ ಆಗಿದ್ದರಿಂದ ಐದು ವರ್ಷಕ್ಕೆ ಒಂದೊಂದು ಸಾರಿ ನಾವು ಮಾಡ್ಕೊತ ಬಂದಿದ್ದೀವಿ. ಇದು ಮೂರನೇ ದೀಪೋತ್ಸವ.
ಸರ್, ಎಷ್ಟು ವರ್ಷ ನಡೀತದೆ?
ಮೂರನೇದು
ಇದು ಮೂರನೇದು ಇದು
ಹದಿನೈದು
ಎರಡು ಸಾವಿರದ
ಮೂರನೇದು
ವರ್ಷ
ಹದಿನಾಲ್ಕು ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಶ್ರೀ ಗುರುಮೂರ್ತೇಶ್ವರ ಸ್ವಾಮಿ ಮೂರನೇ ದೊಡ್ಡ ದೇವರ ಎಲ್ಲರ ದೇ ಇದು ಸಮಸ್ತ ಶಾಮಂತಿಗೆ ಗೊತ್ತದ ಕುಲ ಬಾಂಧವರಿಂದ ಅದ್ಧೂರಿಯಾಗಿ ನೆರವೇರಿದೆ.
ಎರಡು ಸಾವಿರದ ಹಾಂ ಹತ್ತೊಂಬತ್ತು
ಸರ್, ಯಾವ ಇಲ್ಲಿ ಎಷ್ಟು ಕುಟುಂಬಗಳು ಮತ್ತು ಯಾವ ಹಳ್ಳಿಗಳಿಂದ ಇದ್ದಾರೆ ಸರ್ ಇದಕ್ಕೆ ಈ ದೇವರಿಗೆ ಸಂಬಂಧ?
ಇದು ಕುಟುಂಬಗಳು ಒಂದು ನೂರು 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 ಕುಟುಂಬಗಳಿವೆ.
ಹ್ಞೂ
ಹಳ್ಳಿಗಳಂದರೆ ಮಾಲೂರು ಹತ್ರ ದುರ್ಸಂಡಹಳ್ಳಿ, ಬೆಂಗಳೂರು ಹತ್ರ ಮೈಲ್ಸಂದ್ರ, ಅಂದ್ರಹಳ್ಳಿ, ಗಮ್ಲೂರು, ಇಂದಿರಾನಗರ, ಕೋಲಾರ ಹತ್ರ ತಂಬಿಹಳ್ಳಿ, ಕುರುಬರಪೇಟೆ, ಹಾರೋಹಳ್ಳಿ ಎಲ್ಲ ಸೇರಿಕೊಂಡು ಮಾಡಿದ್ವಿ.
ಸುಮಾರು ಎಷ್ಟು ಸಾವಿರ ಜನ ಸೇರಿ ಇರ್ಬೋದು ಇವತ್ತು ಕಾರ್ಯಕ್ರಮ?
ಸುಮಾರು ಒಂದು ಮೂರು ಸಾವಿರ ನಾಲ್ಕು ಸಾವಿರ ಜನ ಸೇರಿದ್ದಾರೆ.
ಹ್ಞೂ ಹಿಂದೆ ಈ ಹಿಂದೆ ಎಲ್ಲ ಈ ಈ ವರ್ಷ ವಿಶೇಷವಾಗಿ ದೇವಸ್ಥಾನ ಏನೇನು ಅಭಿವೃದ್ಧಿ ಮಾಡಿದ್ರಿ ಈ ವರ್ಷ ದೇವರಕ್ಕ?
ಸಿ ಸಿ ರಸ್ತೆ
ಪಾರ್ಕಿಂಗ್ ಟೈಲ್ಸನ್ನು ಹಾಕ್ಸಿದ್ವಿ, ಸ್ಟೀಲ್ ರೈಲಿಂಗ್ಸನ್ನು ಹಾಕ್ಸಿದ್ವಿ, ಧ್ವಜಸ್ತಂಭವನ್ನು ಸ್ಥಾಪನೆ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮುಂದ್ಗಡೆ ದೇವಸ್ಥಾನಕ್ಕೆ ಆರ್ ಸಿ ಸಿ ಅನ್ನು ಹಾಕ್ಸಿದ್ವಿ.
ಹ್ಞೂ ಹ್ಞೂ
ಸರ್, ನಿಮ್ಮ ಹೆಸರು?
ಮತ್ತೆ ಶು
ನಮ್ಮ ಹೆಸರು ಗಿರೀಶ್ ಗೌಡ.
ತಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಸೋಮಶೇಖರ್ ಅಂತ, ಈ ದೇವಾಲಯದ ಕಾರ್ಯದರ್ಶಿ. ಗಿರೀಶ್ ಗೌಡರು ಅಧ್ಯಕ್ಷರು.
ಅದೇ.
ನಮ್ಮ ನಮ್ಮ ಗೌಡ್ರ ಮಗ ಸಂಜಯ್,
ಹಿಂದೆ.
ಸಂಜೆ.
ನಮ್ಮ ದೇವಸ್ಥಾನದ ಗೌಡ್ರ ಮಗ ಸಂಜಯ್.
ಮತ್ತು ಈ ಈ ಕಾ ಈ ಒಂದು ದ್ಯಾವರ ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಅವ್ರು ಯಾರ ಪ್ರಮುಖರ ಹೆಸರುಗಳು ಸರ್?
ಸಹಕರಿಸಿದಂಥ ಎಲ್ಲ ನಮ್ಮ ಶಾಮಂತಿಗೆ ಗೊತ್ತದ ಕುಲ ಬಾಂಧವರಿಗೆ, ನಮ್ಮ ಎಲ್ಲ ಕಂಬಿ ಯಜಮಾನರಿಗೆ
ಎಲ್ಲ ಎಲ್ಲ ಕುಲ ಬಂದವರು ಸಹಕರಿಸಿದ್ದಾರೆ,
ಹ್ಞೂ.
ನಾವೆಲ್ಲರಿಗೂ ನಮ್ಮ ಸಹಕರಿಸಿದ್ದಾರೆ.
ಎಲ್ಲರೂ ಸಹಕರಿಸಿದ್ದಾರೆ.
ಅದ್ದೂರಿಯಾಗಿ ನಡೆಯೋದಕ್ಕೆ ಎಲ್ಲರೂ.
ಇಂಥವರೇ ಅಂತ ಏನಿಲ್ಲ, ಎಲ್ಲರೂ ಸಮವಾಗಿ ಸಹಕರಿಸಿದ್ದಾರೆ.